ನಮ್ಗೆ ತೆಗೆದ್ರು ತೆಗೆದ್ರಲ್ರಿ.
ಸರಿಯಾ ಬಿಡಿ.
ಅವ್ವಾ ಅವ್ವಾ ಅಪ್ಪಾ ಹೋಯ್ತು ಕತ್ತು.
ಬೆನ್ಮೂಳೆ ಮುರಿದೋಯ್ತದೆ, ಮರ ಎತ್ತಕ್ಕಾಗಲ್ಲ.
ಟೂರಿಸ್ಟ್ ಪ್ಲೇಸಲ್ಲಿ ಎಣ್ಣೆ ಹೊಡಿಯೋಕ್ಕೆಲ್ಲ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ಇವ್ರುಗಳಿಗೆ, ಬಂದವ್ರಿಗೆ, ಪ್ರವಾಸಿಗರಿಗೆ? ನಮ್ಮ ಗೌರ್ಮೆಂಟ್ನವ್ರು ಕೂಡ ತಲೆ ಕೆಡಿಸ್ಕೋಬೇಕು, ಸ್ವಲ್ಪ ಸ್ಟ್ರಿಕ್ಟ್ ಮಾಡಬೇಕು. ಬಂದಿದ್ದ ಜಾಗದಲ್ಲಿ ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು ನಮ್ಮದು ಜವಾಬ್ದಾರಿ ಕೂಡ. ನಡೀರಿ ಆಯ್ತು. ಖಾರದ ಪುಡಿ ಮೂಸಂಬಿ ಜ್ಯೂಸ್ ಹಾಕಂಗೆ ಕುಡಿತವ್ರೆ.
Happy journey Bharat, happy journey.
ರೇ ಏ ಅಪ್ಪ,
ಕೂತು ಇಲ್ಲಿ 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 ಅಲ್ಲಿ ಹೋಗ್ಬಾರ್ದು ಸರ್, ಕುತ್ಕೊಬಿಡಿ.
ನೀವು ಕುತ್ಕೊಳ್ರಿ.
ನೀವು ಕುತ್ಕೊಬಿಡಿ ಅಂತೀನಿ, ಸ್ವಲ್ಪ ಕಡೆ ಬನ್ನಿ.
ಚಿಗಪ್ಪ ಕರ್ಕೊಯ್ತಾ ಇದೆಯಲ್ಲ ಬಿಡಿ. ಈಗ
ಯಾರೋ ಒಬ್ರು ಕರ್ಕೊಂಡು ಸರಿ ಸರಿ.
ಇಲ್ಲಿ ನೋಡಿ ನೀನು
ಟೋಟಲ್ ಎಷ್ಟು ಕಿಲೋಮೀಟರ್ ಅಣ್ಣ ಇಲ್ಲಿಂದ ಕರ್ಕೊಂಡು ಕರ್ಕೊಂಡು ಹೋಗೋದು falls ಗೆ?
ಎಲ್ಲಿ ಎಲ್ಲಿ
ಈಗ ನೀವು ಟೋಟಲ್ ಕರ್ಕೋಗೋದು ಹಾಂ ಎರಡೂವರೆ kilometre.
ಅಪ್ ಅಂಡ್ ಡೌನ್ ಎರಡೂವರೆ ಕಿಲೋಮೀಟ್ರ್ ಬ್ರೋ, ಎರಡೂವರೆ kilometre up and down, up and down. ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಯ್ತದಲ್ಲ. ಒಂದ್ಸಾರಿ ನೋಡಿದ್ರೆ ಎಷ್ಟು ದೂರ ಇದೆ ಅಂತ.
ಆ ಕಡೆ ಇಲ್ಲ.
ಅದು ತಮಿಳ್ನಾಡು ಸರ್, ಅದು
ತಮಿಳ್ನಾಡ.
ಇದು ಫಾರೆಸ್ಟ್, ಇದು ಸತ್ಯಮಂಗಲನೇ ತಾನೇ ಇದು?
ಇದು ಹೌದು, ಅದು ತಮಿಳ್ನಾಡು.
ಇದು ಬೆಟ್ಟ.
ತಮಿಳ್ನಾಡಿಂದ ಬರ್ತಾರಾ?
ಅದೆಲ್ಲ ತಮಿಳ್ನಾಡು, ಬ್ಲೂ ಆಗಿರೋಲ್ಲ ತಮಿಳ್ನಾಡು. ಆ ಕಡೆ ತಮಿಳ್ನಾಡು.
ಓ, ಆ ಭಾಗದವರೆಲ್ಲ ತಮಿಳ್ನಾಡವ್ರು ಅವರು.
ಹ್ಞೂ ಹ್ಞೂ ಹೌದು, ಬ್ಲೂ ಯೂನಿಫಾರ್ಮ್ ಹಾಕಿರೋಲ್ಲ ತಮಿಳ್ನಾಡು ತಪ್ಪ.
ಅಲ್ಲಿಂದ ಬರ್ತಾರಾ?
ಹಾಂ ಹೌದು,
ಇದೇ ತರ ತಪ್ಪದಲ್ಲ.
ಸೆಲ್ಫಿ ಸ್ಟಿಕ್ ತರಬೇಕಾಯ್ತು ಕಣ್ರಿ.
ಎಲ್ಲ ತಪ್ಪದ ನೋಡೋ, ಅಲ್ಲ ಎಲ್ಲ ತಪ್ಪದ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಣ್ಣ ಇಲ್ಲಿ?
ನಿಂಚಿ ನಿಂಚಿ ನಿಂಚಿ
ನಾವು ಹುಟ್ಟಿ ಬೆಳೆದಿದೆ ಇಲ್ಲೇ ಸರ್.
ಇಲ್ಲೇ ಅವಾಗಿಂದನೂ ಇದೇ ಕೆಲಸನಾ?
ಬರ್ರಿ. ಇಲ್ಲಿ ನೋಡಿ, ಇಲ್ಲಿ
ಎಲ್ಲ ಎಲ್ಲ ಕೆಲಸ ಇದೆ, ಜಮೀನಿದೆ,
ಅಣ್ಣ, ಇಲ್ಲಿ ನೋಡೋಣ,
ಹಾಂ ಹಾಂ,
ಎಲ್ಲ ಇದೆ
ಇಲ್ಲಿ ನೋಡ್ರಿ ಅಮ್ಮ.
ಸರ್. ಮೊಬೈಲ್ ಗಟ್ಟಿ ಹಿಡ್ಕೊಂಡು ಸರ್, ಬಿದ್ದರೆ ಏನು ಮಾಡೋಕ್ಕಾಗಲ್ಲ. ಎಪ್ಪತ್ತು ಮೇಲೆ ಇದೆ ನಾಟ, ಕಡಿಮೆ ಇಲ್ಲ. ಎಪ್ಪತ್ತು
ಮಸಾಜ್ ಮಾಡೋರು ಎಷ್ಟು ಕೇಳ್ರಿ?
ಎಷ್ಟು ಮಾಡ್ತೀರಿ ಸರ್?
ಕಮ್ಮಿ ಹೇಳಿದ್ರೆ ಕಮ್ಮಿ ಹೇಳಿದ್ರೆ ನಾಲ್ಕು ಸೀಟು ಮಾಡಿಸ್ತಾರೆ, ಜಾಸ್ತಿ ಹೇಳಿದ್ರೆ
ಒಂದು ಮೂರು ಜನ
ಒಂದೇ ಸೀಟು.
ಒಂದೇ ಸೀಟು.
ಸ್ನಾನ ಮಾಡೋಕೆ ಇಲ್ಲಿ ಬಂದ್ಬಿಡೋಣ, ನಾವು ಹೇಳಿದ್ರೆ ನಾನೇ ಮಾಡಿಸ್ತೀನಿ.
ಹಾಂ, ನೀವೇ ಮಾಡ್ತೀರ?
ಹಾಂ ಹಾಂ,
ಎಷ್ಟು?
ನಾವು ಮಾಡಿದ್ರೆ ಫೈವ್ ಹಂಡ್ರೆಡ್ ಬರೋದು.
ಒಬ್ರಿಗೆ ಒಬ್ರಿಗೆ ಐನೂರಾ?
ಹೌದು. ಹಾಂ, ಮಸಾಜ್ ಜಾರಿ ಮಾಡೋರ ಹತ್ರ ಕೇಳ್ಕೊಬಿಡಿ ಎಷ್ಟೊಂದು.
ಅಲ್ಲ ಕೇಳೋದೇನಿಲ್ಲ, ಹೇಳಿ.
ನಾವು ಕಡಿಮೆ ಇರೋದಷ್ಟು.
ಫುಲ್ ಮಸಾಜಾ?
ಹಾಂ, ಫುಲ್ಲಿಂದ ತಲೆದ ಕಾಲ್ಗಂಡು ಎಲ್ಲ ನೆಟ ಬರ್ತದೆ. ಫ್ರೀಯಾಗಿ ಮಾಡ್ತೀನಿ.
ಹಾಂ ಹಾಂ.
ಏನು ಮಾಡ್ಬಿಟ್ಟು ಮಾಡಿ ನನಗೆ ಕೊಡಿ, ಏನು ಇನ್ನೊಂದು ದಿವಸ ಬರಬೇಕು. ನಾವು ತಪ್ಪು ಹೊಡ್ಸೋದು ಫುಲ್ ಮಾಡಿ ಮಾಡಿ
ಹ್ಞೂ ಹ್ಞೂ
ಕುಚ್ಚು
ಮಸಾಜ್ ಕೂಡ ಸ್ವಲ್ಪ ಮಾಡಿಬಿಟ್ಟು ಹೋಗ್ಬೇಡ, ಹಂಗೆಲ್ಲ. ಕೈ ಬೆಲ್ಲು ಕೆತ್ತು ಎಲ್ಲ ನೆಟ್ಟ ಬರ್ತದೆ, ಎಲ್ಲ ನೋಡ್ಕೊಂಡು ಫ್ರೀಯಾಗಿ ಮಾಡೋಣ.
ಬೇಡ, ಅಲ್ಲಿ ಹಿಡ್ಕೋಬೇಕು, ಬಿದ್ದೋಯ್ತೀರ, ಆಳ ಐತೆ ಸ್ವಾಮಿ ನಮ್ಗೆ.
ಇಲ್ಲೆಲ್ಲ ಮೀನು ಫ್ರೈ ಮಾಡ್ತಾರಂತಲ್ಲ, ಇದೆಯಾ ಇಲ್ಲಿ ಒಳಗಡೆನಾ ಅಲ್ಲ ಅಂಗಡಿ?
ಇದೆ. ಹಾಂ, ಇಲ್ಲೇ ಸಿಗ್ತದೆ. ಯಾಕೆ ಅಲ್ಲೇ ನೀನು ಎಷ್ಟು ಮೀನು ಬೇಕು?
ಓಹೋ, ನಾವು ತಿನ್ನಲ್ಲ ಬಿಡಿ, ನಾವು ಈಗ ಮಾಲೆ ಹಾಕ್ಸ ಮಾಲೆ
ನಾಲ್ಕು ಪೀಸ್ ನೂರು ರೂಪಾಯಿ ಇಸ್ಕೊತೀನಿ. ಇಲ್ಲ ಇರೋದು ಹೇಳ್ತೀನಿ, ಇರೋದು ಅಲ್ಲಿ
ಎಲ್ಲ ಕೇಳ್ಕೊತಾ ಇದೀವಿ, ನಾವು ತಿನ್ನಲ್ಲ ಈಗ.
ಹಾಕ್ಸಿದ್ವಲ್ಲ ತಿನ್ನಲ್ಲ.
ನೆಕ್ಸ್ಟ್ ಟೈಮ್ ತಿರ್ಗಾ ಇದು ಬರ್ಬೇಕಲ್ಲ,
ಎಲ್ಲ ಅಷ್ಟೇ.
ಹಾ,
ಹ್ಞೂ
ಇನ್ನೊಂದು ತಿಂಗಳೊಳಗೆ ಬರ್ತೀವಿ ನಾವು ಇಲ್ಲಿಗೆ.
ಯಾಕೆ?
ಎಲ್ಲಿ ಸರ್ ಈ ರೋಡಲ್ಲಿ ಒಂದ್ಸರಿ ಹೋಗ್ಬಿಟ್ರೆ, ಈ ರೋಡ್ ನೋಡ್ಬಿಟ್ರೆ ಒಂದ್ಸರಿ
ಏನಕ್ಕೆ ಅಂದ್ರೆ
ಆಟ ಆಡಕ್ಕೆ.
ಬರೋದಿಲ್ಲ ಸರ್.
ಹಾ
ಹೌದು, ಆಟ ಆಡಕ್ ಬರ್ತೀವಿ.
ಈ ರೋಡಲ್ಲಿ ಹೋಗ್ಬಿಟ್ರೆ ಒಂದ್ಸರಿ ಬಂದ್ಬಿಟ್ರೆ ರೋಡ್
ಹಾ
ಹೆಂಗಿದೆ, ಫ್ರೆಂಡ್ಸ್ಗಳೆಲ್ಲ ಬಂದು ಎಂಜಾಯ್ ಮಾಡ್ಕೊಂಡು
ನೋಡ್ಬಿಟ್ಟು ಒಂದ್ಸರಿ ತಿರುಗಿ ಒಂದ್ಸರಿ ಬರ್ಬೇಕಂದ್ರೆ ಕಷ್ಟಪಡ್ತಾರೆ ಜನಗಳು.
ಹಾಂ
ಮೀನ್
ಹಾ
ಇಪ್ಪತ್ತೆಂಟು ಕಿಲೋಮೀಟರ್ ಇರೋದು ನದಿ ಅಂತಾರ, ತಲೆ ತಿಂತಲ್ವಾ ಜನಗಳಿಗೆ ಬೇಜಾರು ಮಾಡ್ಬಿಡ್ತಾರೆ.
ತಿನ್ಕೊಂಡು, ಫ್ರೆಶ್ ಮೀನ್ ತಿನ್ಕೊಂಡು ಆರಾಮಾಗಿ ಹೋಗೋಣ ಬಿಡಿ. ಯಾಕೆ ಚಿಂತೆ ಮಾಡ್ತೀರಾ? ಮಕ್ಳೆಲ್ಲ ಹಿಂಗ್ ಆಟ ಆಡ್ತಾರೆ, ಅಲ್ಲಿ ಕೊತ್ತೀವಿ, ಅಲ್ಲಿ ಆಟ ಆಡಕ್ ಜಾಗ ಐತೆ.
ಏ ಅಲ್ಲಿ ನೋಡ್ರಿ, ಎತ್ತಿ ಮುಂದಕ್ಕೆ ಹಾಕಳ್ರಿ
ಇಲ್ಲಿ ಹಿಡ್ಕೊಂಡಿಲ್ವೇನ್ರಿ? ಮಕ್ಳೆಲ್ಲ ಆಟ ಆಡ್ತಾರೆ ಅಲ್ಲಿ.
ಮಣಿಕಂಠ ಸ್ವಾಮಿಗಳೇ.
ಹಾ ಬಿರಾಸಲ ಇಲ್ಲ, ಎಲ್ಲ ಕ್ಯಾನ್ಸಲ್.
ಏನು ಸ್ವಾಮಿ ಇದು?
ಅಲ್ಲಿ ನೋಡಿ, ಲೇಡಿ ಹೆಂಗಸರು ಹೆಂಗಸರು ಕೂಡ ಓಡಿಸ್ತಾರೆ ಅಲ್ಲಿ.
ನೀ ದೊಡ್ಡ ದೊಡ್ಡ ಡಕ್ ಬಿಟ್ಕೊಡುಂತಾರ. அவங்க அவங்க பர்சலே வச்சுட்டு போனாதான்,
ಎಷ್ಟು
அவங்க அவங்க பர்சலே தாட்டி போனாதான். ಪೈನಾಪಲ್ ಸೋತುಕಾಯಿ ಕಲ್ಲಿಂಗರ ಏನಾದ್ರು ಇಸ್ಕೊಡ್ತೀರಿ ಸರ್?
ಬೇಡ ಬೇಡ ಬೇಡ, ತಿಂದು ಈ ಜ್ಯೂಸ್ ಕುಡ್ದ ಸಾಕು.
ಬೇಡಮ್ಮ, ಈಗಲೇ ಏಕ ಜ್ಯೂಸ್ ಕುಡ್ದಮ್ಮ.
ಈಗ ಜ್ಯೂಸ್ ಕುಡ್ಕ ಬಂದು.
ನೋಡಿ ತರಕಾರಿ ಮಾರ್ಕ ಇದು ತರಕಾರಿ ಫ್ರೂಟ್ ಸಲಾಡ್ ಎಲ್ಲ ಮಾರ್ಕೊಂಡು ತೆಪ್ಪದಲ್ಲಿ ಬರ್ತಾರಲ್ಲ ಹೆಂಗಸ್ರುಗಳು.
ಸರ್ ಮಸಾಜ್ ಮಾಡೋರು ಸಾವಿರ ಎಂಟುನೂರು ಕೊಡ್ತಾರೆ ನಮಗೆ, ಅದು ಬೇಡ. ಇನ್ನೊಂದು ದಿವಸ ಬಂದ್ರೆ ಹುಡ್ಕೊಂಬರ್ಬೇಕು, ಅದು ಆ ಥರ ನಮ್ಗೆ ಇರೋದು.
ಹೌದು,
ಹೌದೌದು.
ದುಡ್ಡು ದೊಡ್ಡದೆಲ್ಲ ಹೋಗ್ಬಿಡ್ತದೆ, ಅದು ಥರ ಅಲ್ಲ, ಒಂದು ತರಬೇಕು ಅದಕ್ಕೂ
ನವೀನ್ ನವೀನ್ ಅಂತ
ನಿಮಗೆ
ಭರತ್ ಸ್ವಾಮಿಗಳ ಏನ್ರಿ ನಿಮ್ ಫ್ರೆಂಡ್ ಅನ್ಕೊಂಡಿದ್ದೀರಾ? ಮನು ಸ್ವಾಮಿಗಳ ತರ ಸ್ವಾಮಿ ಬೀಳ್ತೀರ, ಕುತ್ಕೊಳ್ರಿ ಅಯ್ಯಪ್ಪ ನೀವು.
ಮಧ್ಯೆ ಬಿಡ್ರಿ, ಮಧ್ಯಕ್ಕೆ.
ಆಗೋದಿಲ್ಲ.
ನಮ್ಮ ಜೊತೆ ಬಂದಿರುವಂತಹ ಸ್ನೇಹಿತರನ್ನ ಕೇಳೋದ, ಏನ್ ಅನ್ಸ್ತಾ ಇದೆ ಶಿವರಾಜ್ ಅವರೇ?
Wow, wonderful place, ತುಂಬಾ ತುಂಬಾ ಚೆನ್ನಾಗಿದೆ.
ಹೇಳಿ ಇರ್ಲಿ ಅಷ್ಟೇನಾ?
ಜೀವನದಲ್ಲಿ ಯಾರ ಎಂಜಾಯ್ಮೆಂಟ್ ಮಾಡಬೇಕು ಅಂದ್ರೆ ಈ ಪ್ಲೇಸ್ ಬರಬೇಕು ಪ್ರತಿಯೊಬ್ಬರು ವ್ಯಕ್ತಿನೂ.
ಏ ಶಾಸ್ತ್ರಿಗಳು ಹೇಳ್ದಂಗೆ ಹೇಳ್ತೀರಿ.
ಹೌದು, ತುಂಬಾ ಚೆನ್ನಾಗಿದೆ.
ಮಂಟೆ ಸ್ವಾಮಿಗಳೇ ಅಲ್ಲ, ಮಂಟೆ ಸ್ವಾಮಿಗಳೇ ಅಂತೀನಿ, ಏನದು ಕನ್ಯಾ ಅಲ್ಲ ಸ್ವಾಮಿ, ಇವರು
ಹಾಯ್ ಅನ್ನಿ, ಹಾಯ್ ಅನ್ನಿ. ಸೂಪರ್ ಆಗಿದೆ falls ಅನ್ನಿ ಹೇಳಿ. ಹಾ, ಮಣಿಕಂಠ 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 ಸ್ವಾಮಿ
ಕನ್ಯಾಸ್ವಾಮಿ, ಮಣಿಕಂಠ ಸ್ವಾಮಿ.
ಮಣಿಕಂಠ ಸ್ವಾಮಿ. ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ falls. ಇನ್ನ ಇನ್ನ ಐದು ನಿಮಿಷದಲ್ಲಿ falls ಬರ್ತಾರೆ.
ಹಾ
ಅದ್ ನೋಡಿದ್ರೆ ಇವರು ಇವರೆಲ್ಲ ಹೊಸಬ್ರು, ನಾವು ಹಳಬ್ರು.
ಹಾ
ಆಲ್ರೆಡಿ ಎರಡರಿಂದ ಮೂರ್ ಸತಿ ಬಂದಿದೀವಿ.
ಹಾ
ಎಷ್ಟ್ ಸತಿ ನೋಡಿದ್ರು ಬೇಜಾರಾಗಲ್ಲ falls ಅನ್ನು.
ಹಾ
ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ವಾಟರ್ ವಾಟರ್ ಆಟ ಆಡ್ಬೋದು ಎಲ್ಲ.
ಇದೇನ್ ನೊರೆ ಬರ್ತಾ ಇರೋದು ಸ್ವಾಮಿಗಳ?
ಫೋರ್ಸ್ ಬೀಳ್ತದೆ.
ಎಂಜಾಯ್ ಮಾಡ್ಬೋದು.
ಹಾ,
ಇನ್ನೊಂದು ಎರಡು ನಿಮಿಷ falls ಬರ್ತಾ ಇದೆ.
ಅದನ್ನವರೇ
ಜನಗಳೇ ನೋಡಿ ಖುಷಿ ಪಡಿ. ಆದ್ರೂ ಎಲ್ಲಾರು ಬಂದು ಭೇಟಿ ಕೊಡಿ, ಭೇಟಿ ಕೊಟ್ಟು ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ, ನೀವು ಬಂದು ಭೇಟಿ ಕೊಡಿ.
ಭೇಟಿ ಕೊಟ್ಟು ಎಂಜಾಯ್ ಮಾಡಿಕೊಂಡು ಹೋಗಿ ಬನ್ನಿ. ಬಂದು ನೋಡಿ, ಬಂದು ನೋಡಿ ಖುಷಿ ಪಡಿ ಅಷ್ಟೇ.
ಅಯ್ಯಯ್ಯೋ,
ಖುಷಿ ಪಡ್ತೀರಾ ಆದ್ರೂ ಎಲ್ಲಾರು.
ಎಲ್ಲ ಸಿಕ್ಕಾಪಟ್ಟು ಫೋರ್ಸ್ ಇಲ್ಲಿ, ಯಾರಿಗೆ ಆಗಲ್ಲ, ಎಲ್ಲ ಸುಮ್ಮನೆ ನೋಡಿ ಹೆಂಗ್ ಗೊತ್ತಾ ಅಂದ್ರೆ ಅತ್ಯಂತ ಹೇಳು ಇಲ್ಲೆಲ್ಲ ಕೆಪಾಸಿಟಿ ಬೇಕಿದೆಲ್ಲ ಸುಮ್ಮನೆ ಎಲ್ಲ ಗಾಡಿ ಎಲ್ಲ ಹೆಂಗೆ ತಿರುಗಿ ತಿರುಗಿ ಹೋಯ್ತಾರೆ ಅಂತ.
ಹೌದು ಸರ್.
ನೋಡಿ ಸ್ವಾಮಿ, ಎಲ್ಲಾರು ಆಟ ಬಿಟ್ಟಿದ್ದಾರೆ.
ಇಲ್ಲಿ ಮೊಸಳೆ ಏನಾರು ಇದೆಯಾ ಸರ್ ಈ ಕಡೆ?
ಹಾಂ, ಮೊಸಳೆ ಇಲ್ಲ, ಮೊಸಳೆ ಇರೋ ಜಾಗನೇ ಬೇರೆ.
ಮೊಸಳೆ ಇದಾವಾ? ಮೊಸಳೆ ಇಲ್ಲ.
ಯಾವ ಸಾರ್ ಆ ಕಡೆ ಕಡೆ ಊಟ ಆಗ್ಬಾರ್ದು, ಕರೆಕ್ಟಾಗಿ ಜಾಗದಲ್ಲಿ ಇರಬೇಕು. ಹತ್ರ ಬಂದಾಯ್ತು, ಆ ಕಡೆ ಕಡೆ ಊಟ ಆಗ್ಬಾರ್ದು, ಆ ಕಡೆ ಕಡೆ ಹೋಗ್ಬಾರ್ದು, ಕೂತ ಜಾಗದಲ್ಲಿ ಕಂಟಿನ್ಯೂ ಇರ್ಬೇಕು.
ಹಾಂ ನೋಡ್ಕೊಳ್ಳಿ, ಸಾಕ ಕೂತಿರೋದೆಲ್ಲ.
ಸಾರ್ ನೀವು ಸರಿಯಾಗಿ ಕೂತ್ಕೊಬಿಡಿ, ಹಿಂದೆ ಹೊರಗೆ
ಅಣ್ಣ ನೀವು ಓ ಮೇಲಿಂದ ನಿಂತ್ಕೊಂಡು ನೋಡೋದು, ಅದ್ ಮೇಲೆ ನಿಂತ್ಕೊಂಡು
ಏ falls ಎಲ್ಲ ನೋಡ್ಬೋದು, ಅದು ಅದೆಲ್ಲ ನೋಡ್ಬೋದು.
ಮೇಲೆ ಇರೋ falls ಎಲ್ಲ ಸುಮಾರು falls ನೋಡ್ತಾರೆ ಸುಮಾರು.
ನೋಡೋದು ಅಷ್ಟೇ, ವ್ಯೂ ಪಾಯಿಂಟ್ ಅದು. ನಿಂತ್ಕೊಂಡು ನೋಡೋದು ಮೇಲಿಂದ.
ನೋಡ್ರಿ
ಸ್ವಾಮಿ ಫೋರ್ಸ್ ದಾಂಡಲ್ಲಿ ಬೋಟ್ ಮಾಡಿಕೊಂಡು ಆಡಾಡಿಸ್ತಾರೆ ನೋಡಿ. ಬರೀ ತೆಪ್ಪ ತೆಪ್ಪದಲ್ಲಿ ಫೋರ್ಸಲ್ಲಿ ಹೊಡಿತಾರೆ ಅಂದ್ರೆ ಇವರು.
ಸಾರ್ ಯಾರು ಹೊರಗೆ ಬಾರ್ದು, ದಯವಿಟ್ಟು ಸೈಡಲ್ಲಿ ಕೈ ಸೈಡಲ್ಲಿ ಕೈ ಇಡ್ಬಾರ್ದು, ಕೈ ಸೈಡಲ್ಲಿ ಇಡ್ಬಾರ್ದು, ತೆಪ್ಪಗಳದೆ.
ಇಲ್ಲ ಇಲ್ಲ, ಹಿಡ್ಕೊಬಿಡಿ, ಹ್ಯಾಂಡ್ ಹಿಡ್ಕೊಬಿಡಿ ತೆಪ್ಪದಲ್ಲಿ. ಇಲ್ಲಿ ಇಡಬಾರ್ದ ಇಲ್ಲಿ?
ಹೌದು, ಸೈಡಲ್ಲಿ ಇಟ್ಟರೆ ಎಂಡಲ್ಲಿ ತೆಪ್ಪಗಳು ಬಂದ್ರೆ ಇದಾಗುತ್ತದೆ.
ಹಾಂ ಹಾಂ
ಏನಿಲ್ಲ, ಭಯ ಪಡಂಗೆ ಏನಿಲ್ಲ.
ಆಯ್ತಾಯ್ತು ಸರ್.
ಎರಡು ತಪ್ಪು ಚೇಂಜ್ ಆದ್ರೆ ಕೈಗೆ ಅಲ್ಲೆಲ್ಲ ಹಂಗೆ ಮಾಡ್ಬಾರ್ದು, ಆ ಜಾಗದಲ್ಲೆಲ್ಲ ಆ ಥರ ಮಾಡ್ಬೋದು, ಅಲ್ಲಿ ತಪ್ಪಾಗುತ್ತೆ. ಈ ಕಡೆ ಬಂದು ಮಾಡ್ಬೋದು, ಅಂತ ಜಾಗದಲ್ಲಿ ಆ ಥರ ಮಾಡ್ಬೋದು. ಅಂಜೋರ್ದಲ್ಲ
ಓಹೋ, ಅಲ್ಲಿ ಗಿರ್ಗಿಟ್ಲೆ ಓಡಿಸ್ತಾವ್ರಲ್ರಿ. ಆಯ್ತು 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 ಆಯ್ತು.
ಆ ಥರ ಮಾಡ್ಬಾರ್ದು ಅಲ್ಲೆಲ್ಲ.
ಆ ಥರ ಅದೇ ಇದಾ?
ಹೌದು, ಇಲ್ಲಿ ಬಂದು ಮಾಡಬೇಕು.
ಹಾಂ, ಫೋರ್ಸ್ ಜಾಸ್ತಿ ಇದೆ ಹೊಡೆದ್ರೆ ಬಂಡೆಗೆ.
ಮಾಡಿದ್ರೆ ಎಲ್ಲ ಹಂಚಿ ಬಿಡ್ತಾರೆ, ತಪ್ಪಾಗುತ್ತೆ.
ಅದೇನೆ. ಓಹೋ
ಸುಮ್ಮನೆ ಇಟ್ಕೊಬಿಡಿ ಸರ್, ಏನು ಇಟ್ಟಾಗೆಲ್ಲ ಆಗಬಾರ್ದು, ಹೋಗ್ತಾ ಇರ್ಬೇಕು.
Wonderful wonderful place. ಈಗ ತಿರ್ಗಾ ಟೈಮ್ ಬಂತು.
ಸರ್, ನಮ್ಮ ಮಂಡ್ಯ
ನಾವು ಈ ಕಡೆಯಿಂದ ಬಂದಿದ್ದು.
ಈ ಕಡೆ. ನಾವು ಯಾವ ಕಡೆಯಿಂದ ಬಂದ್ರೆ ಹೇಳೋದು ಒಂದೇ ಉತ್ತರ, ಮಂಡ್ಯ.
ನೀವು ಸೆಕೆಂಡ್ ಆಯ್ತಾ ಎಲ್ಲಿ ಯಾವ ಕಡೆ ಬಂದ್ರೆ ಗೊತ್ತಾಯ್ತದೆ.
ಅದೇನೆ ಅದೇನೆ.
ತಿರುಗಿಸ್ತೀನಿ, ಬೇಡವಾ?
ಹಾ, ತಿರ್ಸಿ ತಿರ್ಸಿ.
ನಿರೀಕ್ಷಿ ಸ್ವಾಮಿ, ನೀವ್ ಹೆಂಗ್ ಮಾಡಿದ್ರು ನಾವ್ ಮಾಡಿಸ್ತೀವಿ.
ನೀವು ಸ್ವಲ್ಪ ದಬಾಯಿಸಿ ಹೊಡೆದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಹಿಡ್ಕತ್ತೀವಿ, ಬದ್ರ ನಿಂತ್ಕೊತೀವಿ.
ನಿಂತ್ಕೊಲ್ಲ, ಕುತ್ಕೊಂತಾರೆ, ನಿಂತ್ಕೋಕಾನಾರು
ಅಯ್ಯೋ ಅಯ್ಯೋ, ಅಲ್ಲಿ ಇನ್ನೊಂದು ಎರಡು ರೌಂಡು
ಅದನ್ನೇ ಲೇಟ್ ಆಗೋಣ ಓವರ್ ಮಾಡಿ. ಒಂದೇ ಸರಿ ಮಾಡಿದ್ರೆ ಕಾಲೆಲ್ಲ ಜಸ್ತಿರುತ್ತಂದ್ರೆ ವಾಮಿಟ್ ಆಗ್ಬಿಡ್ತಾರೆ.
ಆಪೋಸಿಟ್ ತಿರ್ಸಕ್ಕಲ್ವಾ?
ಓಹೋ,
ಯಾವ
ಯಪ್ಪ,
ಎಲ್ಲ ತಿರುಗಿ ಬಿಡ್ತಾರೆ, ಗಟ್ಟೆಲ್ಲ ತಲ ಮೇಲೆ ಬೀಳಂಗಾಯ್ತು.
ಅಯ್ಯೋ falls ಎಲ್ಲ ನೋಡಿ ಈಗ ರಿಟರ್ನ್ ಹೋಗ್ತಾ ಇದೀವಿ.
ಯಾರೂ ಮಾಡಲ್ಲ ಕೈ ಯಾರೇ.
Go to massage massage massage.
ಬಿದ್ದೈತದೆ mobile.
ಹಾ, ಅವ್ರ ನವಿ
Next ತೆಪ್ಪ ಓಡ್ಸಕ್ಕೆ ಹೋಗ್ತಾ ಇದೀವಿ ನೋಡಿ.
ಗಟ್ಟಿ ಹಿಡ್ಕೋಬೇಕು, ಬಿಟ್ಬಿಟ್ಟು ಹೋಯ್ತು. ಮುಳುಗೋಗ್ಬಿಟ್ರೆ ಎರಡ್ ಸಾವಿರದ ಐನೂರು ಎರಡ್ ಸಾವಿರದ ಐನೂರು ರೂಪಾಯಿ ಒಂದು ಮಾತ್ರ ಯಾವ ಅರ್ಜೆಂಟ್ ಸಿಕ್ಕಲ್ಲ.
ಅಯ್ಯೋ ಸರಿಯಾಗೈತೆ ರೀ. ಏ ಇಲ್ಲ ತಂದು ಕೊಡ್ತೀನಿ ಬೇಕಾರೆ,
ಇಲ್ಲ ಇಲ್ಲ, ಅವರೇ ಮಾಡ್ಕೊಡ್ತಾರೆ, ಅವರು ಈ ಕೆಲಸ ಎಲ್ಲ ಮಾಡ್ತಾರೆ.
ಅರ್ಜೆಂಟ್ ಇವಾಗ ಸಿಕ್ಬೇಕೆ?
ಬನ್ನಿ ಐತೆ ಬನ್ನಿ.
ಹಾಂ, ಕುತ್ಕೊಬಿಡಿ ಕಟ್ಟ ಮೇಲೆ.
ಇಲ್ಲಿಗ್ ಮಾಡ್ಸಿ ಅವ್ರು ತಗೊಬರೋದ್ ಕೊಡಕ್ ಆಯ್ತದೆ ಕಣ್ರಿ.
ಹಾಂ, ಇಲ್ಲಿ ಆಯ್ತದ ಎಲ್ಲಿ
ಯಾಕಾಗಲ್ರಿ ಸ್ವಾಮಿ, ಅವ್ರ ಗಾಡಿ ಎಂತದ್ ಮಡಿಕೊಂಡಿದ್ದಾರೆ ಓಡಾಡಕ್ಕೆ, ಟೂರಿಸ್ಟ್ ಪ್ಲೇಸ್ಗೆ ಹೋಗಕ್ಕೆ.
ಹಾ
ನಾಲ್ಕೂವರೆ ಲಕ್ಷ ರೂಪಾಯಿ ಗಾಡಿ ತಗೊಂಡಾರಲ್ಲಿ ಬೈಕಾ.
ಎರಡ್ ಕಡೆನೂ ಹೊಡಿಬೇಕು, ಈ ಕಡೆನೂ.
ಮೊಕ್ಕ ಮೊಕ್ಕ ಹೊಡ್ಕೋತೀಯ, ಮೊಕ್ಕ ಮೇಲೆ ಹೊಡ್ಕೊ ಹೋದ್ ಹೋಯ್ತು.
ತಿರುಗಿಸ್ಲೇ.
ನಿನ್ ಮೊಕ್ಕ ಹೊಡ್ಕೋತೀಯ, ಹೋದ್ ತೆಪ್ಪ ಹೋದ್ರೆ ಕೂಡ ಎಲ್ಲಿ ಹೋಗಲ್ಲ, ಅಲ್ಲಿ ನಿಂತ್ಕೊಬಿಡ್ತಾನೆ.
ಹಾ
ನಿನ್ನ ಮೊಕ್ಕ ಹೊಡ್ಕೋತಿತ್ತು ಹುಟ್ಟೇರಿ.
ಹಾ ಸ್ವಾಮಿ ಶರಣು ರೇ, ನಿಮ್ ಕೈಲಿ ಆಗಲ್ಲ ಬರ್ರಿ ಸುಮ್ನೆ.
ಸ್ವಾಮಿ ಶರಣು.
ಯಾಕ್ರಿ ಬರೀ ಬಾರಿ ಮಾತ್ಕೊಳ್ ಕಣ್ರಿ ಅಪ್ಪ ನಿಮ್ದು.
ಆಗಿಲ್ಲ ಇಡ್ರಿ ಸರ್.
ಹಾ
ನಿಧಾನ ನಿಧಾನ ನಿಧಾನಕ್ಕೆ ಮಾಡ್ಬೇಕು. ನೀ ಅರ್ಜೆಂಟ್ ಮಾಡ್ದಂಗಿದ್ರೆ ಅದೇ ಇದಾಗಿ ಉಳಾಗೋಗ್ತದೆ.
ಹಾ
ಹಾ ಈಗ ಈಗ ಈ ಕಡೆ ಹೊಡೀರಿ.
ನೀ
ಹಾ ಹಂಗೆ
ದೋಣಿ ಸಾಗಲಿ ಮುಂದೆ ಹೋಗಲಿ.
ಬಿಸ್ಲು ಈ ಮಟ್ಟ ಹೊಡಿತಾ ಇದೆ.
ಅಯ್ಯೋ ಸುಮಾರಯ್ಯ, ಹೋಗ್. ಅವ್ರು ಅಷ್ಟೊತ್ತಿಂದು ಅಲ್ಲಿಗೆಲ್ಲ ಕರ್ಕೋದ್ರು ಒಂದನಿ ನೀರ್ ಹಾಕ್ತಿರ್ಲಿಲ್ಲ.
ಎಷ್ಟ್ ಗಂಟೆ ಕ್ಲೋಸ್ ಇಲ್ಲಿ? ಎಷ್ಟ್ ಗಂಟೆ ಕ್ಲೋಸು?
ಆರು
ಆರು ಗಂಟೆ ಕ್ಲೋಸಾ?
ಹಿಡ್ಕೋಬೇಕು, ಮಾರ್ಸ್ಕೋಬೇಕು ಆವಾಗ ಆವಾಗ.
ನಮ್ಮ ಹುಡುಗ ರಿವರ್ಸ್ ಹೊಡಿತಾರೆ ತೆಪ್ಪನ. ಹೊಡಿ ಹಂಗೆ ಹೊಡಿ, ಒಂದ್ ಮೂರ್ ರೌಂಡ್ ತಿರ್ಗಿಸ್ಬಿಡಾಕಿದ್ದು ನಿಂತಿರ್ತವೆ. ತಿರ್ಗ್ಸ ಹೇಳ್ತೀರಿ, ಹೊಡಿ ಹಂಗೆ ತಿರ್ಗಿಸ್ಲಾ, ತಿರ್ಗ್ಸ ಒಂದ್ ಮೂರ್ ರೌಂಡ್ ತಿರ್ಗ್ಸ. ಇನ್ನು
ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಯಾವ ತರ ಮಾಡ್ಬೇಕು ಸ್ವಾಮಿ?
ಯಾರ ಮೊಬೈಲ್ ಕೊಟ್ಬಿಟ್ಟು
ಎರಡು ಕಡೆ ಆಗ್ಬೇಕು, ಈ ಕಡೆ ಆ ಕಡೆ ಎರಡು ಕಡೆ ಆಗತ್ತ ಹೋಗೋದು.
ಓಹೋ,
ಒಂದೇ ಕಡೆ ತಿರ್ಗಿಸಿದ್ರೆ ನಾವು ಲೌಂಡ್ ತಿರ್ಗಿಸಿ ತಿರ್ಗಿಸಿದಂತ ಆಯ್ತು.
ಕೈ ಎಕ್ಸ್ಚೇಂಜ್ ಮಾಡ್ಕೋ, ಆಪೋಸಿಟ್ ಹೊಡಿಬೇಕಾರೆ.
ತಳಿ ತಳಿ ತಳಿ, ಸಾಕು ಸಾಕು, ಬೆನ್ಮೂಳೆ ಎಲ್ಲ ಮುರಿದೋಯ್ತವೆ.
ನಾಲ್ಕು
ನಾವ್ ಒಂದ್ಸತಿ ಹೊಡಿತೀವಿ ಬರ್ರಿ, ಚೆಕ್ ಮಾಡೋಣ ರೀ.
ಏಯ್
ನೀವು ಅಲ್ಲೇ ಕೂತ್ಕೊಬಿಡಿ ಸರ್,
ಹಾ
ಹಾ ಹಾ ಉಲ್ಟಾ ತಿರ್ಗ.
ಅಲ್ಲೇ ತಿರ್ಕೋಬೋದು, ಎಲ್ಲಂದ್ರೆ ತಿರ್ಕೋಬೋದು. ಅದೇನಂತಂದ್ರೆ ಇಲ್ಲೇ ಬರ್ಬೇಕಂತ ಏನಿಲ್ಲ, ಕರೆಕ್ಟಾಗಿ ತಿರ್ಕೋಬೇಕು.
ತಾಳ್ರಿ ವಿಡಿಯೋ ಮಾಡ್ರಿ.
ಇವತ್ತು ನಮ್ಮ ಹುಡುಗರೆಲ್ಲ ತೆಪ್ಪ ಓಡಿಸ್ತಾ ಇದೀವಿ.
ತಡೀರಿ, ವಿಡಿಯೋ ಮಾಡೋದಿಲ್ರಿ. ಹಾ
ಇರಿ ಸೊಕ್ಕರ ಒಂಚೂರ ಮಕ್ಕ ಕಾಣ್ಲೆ
ಏ ಕೂತ್ಕೊ
ಸ್ವಾಮಿ. ಕ್ರಾಸಲ್ಲಿ ಹೊಡೀರಿ, ಕ್ರಾಸಲ್ಲಿ ಸ್ವಾಮಿ. ನೀವು ರಿಂಗ್ ಓಡಿಸ್ತಾ ಇದ್ದೀರಾ?
ಏ ಹೆಂಗೆ ಅವ್ರು ಗೊತ್ತಾದಂಗೆ ಓಡಿಸಿಲ್ಲ ಬಿಡಿ ಸರ್.
ಕೈ ಆಪೋಸಿಟ್ ಮಾಡ್ಕೋಬೇಕು ಆಗ, ಆಪೋಸಿಟ್. ಹಾ ಹಂಗೆ.
ಸ್ವಾಮಿ, ವಿಡಿಯೋ ಐತಾ ನಿಮ್ದು?
ಕೈಯೇ ಮಾರ್ಸ್ ಮಾರ್ಸ್ ಹಿಡ್ಕೋಬೇಕು, ಕೆಳಗಡೆ ಕೆಳ ಮೇಲ್ಗಡೆ
ಸ್ವಾಮಿ
ಹಾ
ಮಾರ್ಸ್ ಮಾರ್ಸ್ ಹಿಡ್ಕೋಗುತ್ತೆ, ಬ್ಯಾಲೆನ್ಸ್ ಗೊತ್ತಾಗೋದು. ಒಂದೇ ಜಾಗದ ಹಿಡ್ಕೊಂಡು ಮಾಡಿದ್ರೆ ಭಾಳ ಬರಲ್ಲ.
ಸ್ವಾಮಿ ನಿಮ್ದು ವಿಡಿಯೋ ಐತದ ಏನೋ ಗೊತ್ತಾಯ್ತಲ್ಲ ಸ್ವಾಮಿ, ಒಟ್ನಾಗ ಮಾಡ್ತಾ
ನಿಧಾನಕ್ಕೆ ಮಾಡಿ ಸರ್.
ಮಗಳ
ಈಗ ಬಾಡಿ ಮಸಾಜ್ ಮಾಡ್ಸೋದಿಕ್ಕೆ
ಸೋಪು ಸರ್ ಎಷ್ಟು?
ಹಾ
ಎಣ್ಣೆ, ಸೀಗೆಕಾಯಿ, ಸೋಪು ಎಲ್ಲ ತಗೊಳ್ತಾ ಇದೀವಿ.
ಸೋಪು
ಹೊಡೆಯಲಿ
ಅಲ್ಲಿ ಅಜ್ಜಿ ಬೈತಾದೆ, ಅಜ್ಜಿ ಬೈತಾದೆ, ಅಜ್ಜಿ ಬೈತಾದೆ, ನೀರೊಳಗೆ ಆಡಿಸ್ಬೇಡ ಹೆಚ್ಚಿಗೆ
ಎರಡು ಮೆಡಿಕಲ್ ತಗೊಂಡ್ಬರೋಣ.
ಕಾರ್ತಿಕ, ಇದ್ಯಾವ್ದು ಅಡುಗೆ ಎಣ್ಣೆ ಇದಂಗ್ರೆ
ಅಂತ ಅಂತ ಕೇಳು ಯಾಕಜ್ಜಿ ಅಂತ.
ಪೂರ್ಣ ನೀಲಜ್ಜಿ.
ಹಾಯ್ ಫ್ರೆಂಡ್ಸ್, ಮಸಾಜ್ ಮಾಡ್ಸಕ್ ಹೋಗ್ತಾ ಇದೀವಿ ಎಲ್ಲ, ಬನ್ನಿ.
ಆಯಿಲ್ ಮಸಾಜ್ ಮಾಡ್ಸಕ್ಕೆ ಬಂದಿರುವಂತ ಪ್ಲೇಸ್ ನೋಡಿ ಹಿಂದೆ.
ಏ ಕರ್ಕೊಳ್ಳಿ
ಶಿವರಾಜ್ ಸ್ವಾಮಿ ಎತ್ಕೊಳ್ರಿ ಒಂಚೂರು ರೇ.
ಇಲ್ಲಿ ಮಾಡ್ಕೊಂಡು ತಿರ್ಗಾ falls ಹತ್ರಕ್ಕೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ನೆಮ್ಮದಿಯಾಗಿ ಎಂಜಾಯ್ ಮಾಡ್ಕೊಂಡು ಬರೋದು.
ರೀ ಎತ್ಕೊಳ್ತಾರ ಬರ್ರಿ ಅವರು. ಇಲ್ಲ ಎಲ್ಲ ನೀವೇ ನಡ್ಕೊ ಬರ್ಬೇಕು ನಮ್.
ಒಳ್ಳೆ ಸಖತ್ ಬರ್ತದೆ ಕ್ಲಾರಿಟಿ.
ತಾತಂತ ಬೇರೆ ಬರ್ಬೇಡಿ, ಅಲ್ಲೇ ಕೂತ್ಕೊಳ್ಳಿ.
ಮಸಾಜ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ನೋಡು.
ಮುರ್ದಾಕಿ ಸಾ ಯಾಕತ್ ಮುರ್ದಾಕಿ ಸಾ.
ಶೋಲ್ಡರ್ ಪೇನ್ ಐತೆ, ಏ ಪೇನ್ ಐತೆ ಕಣೋ ಶೋಲ್ಡರ್ ನಂಗೆ.
ಕತ್ತಲ್ಲಿ ಹಾ ಸ್ವಾಮಿಗಳು
ಹಾ
ಜಾಸ್ತಿ ಪ್ರೆಷರು.
ಯಾರೋ ಒಬ್ರು ಮಾಡಿ, ನೀನೇ ಯಾಕೆ ಮಾಡ್ತಾ ಇದೀಯ?
ಕತ್ತಲ್ಲಿ ಹೊಸ್ಕೆ ತೆಗೆದಿದೆ
ನಮ್ಗೆ ತೆಗೆದ್ರು ತೆಗೆದ್ರಲ್ರಿ.
ಸರಿಯಾ ಬಿಡಿ,
ಅವ್ವಾ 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 ಅಪ್ಪ ಹೋಯ್ತು ಕತ್ತು,
ಹಿಡ್ಕೋಬಾರ್ದು ಹಿಡ್ಕೋಬಾರ್ದು, ಫ್ರೀ ಆಗೋದು.
ಫ್ರೀಯಾಗಿ ಬಿಡೋ.
ಉಳಿತು ಕತ್ತು.
ಒಟ್ಟಿಗೆ ಬರ್ತಾ ಇಲ್ವೋ?
ಹೆಂಗೆ ಎಳೀತದೆ
ಇಪ್ಪತ್ನಾಲ್ಕು ಕಿಲೋಮೀಟರ್ ಅಷ್ಟೇನಾ ಇಲ್ಲಿಗೆ?
ಗೋವಿಂದಪಾಡಿ ಪಾಳಾರು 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 ಇಪ್ಪತ್ತೆಂಟು ಕಿಲೋ ಹಬ್ಬಾನಿ.
ಹಾ ಭವಾನಿ ಇಲ್ಲಿಗೆ ಹಂಗಾರೆ ನೀವು ಲೇಟ್ ಆಯ್ತದೆ ಇಲ್ಲಿಗೆ ಬರೋದು.
ಹ್ಞೂ
ಸರಿ ಬನ್ನಿ
ಹ್ಞೂ ನಿಧಾನಕ್ಕೆ ನನಗೆ ಆಡ್ತಿರೋ ಆಡ್ರಿ.
ಮುಂದೆ ಹೋಗ್ಬಾರ್ದು.
ಮುಂದೆ ಹೋದ್ರೆ ಬೆನ್ಮೂಳೆ ಮುರಿದೋಯ್ತದೆ, ಮರ ಎತ್ತಕ್ಕಾಗಲ್ಲ.
ಅಬ್ಬಾ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು
ನಾವು ನಾವು ತಿನ್ನಲ್ವಂತೆ, ಇವ್ರು ತಿಂದಾರಂತೆ.
ಸ್ವಾಮಿ. ನೆಕ್ಸ್ಟ್ ತಿಂಗಳು ಒಂದು ಟ್ರಿಪ್ ಬರೋಣ ಭಾನುವಾರ.
ಅಮ್ಮ.
ಬರ್ತೀವಿ ಭಾನುವಾರ ಬಿಡಿ ಸ್ವಾಮಿ.
ನೀವು ಮಂಗಳವಾರ ಆಗಲ್ಲ ನಮ್ಗೆ, ನಾವು ಮಂಗಳವಾರ ಆಗಲ್ಲ,
ಮಂಗಳವಾರ ಗಿರಾಕಿರು ನಮಗೆ ಮಂಗಳವಾರ ರಜಾ ದಿನ.
ಕಾಲೇಜ್ ರಜಾ.
ರೇ.
ಆಯಿಲ್ ಮಸಾಜ್ ಎಲ್ಲ ಮಾಡಿಸಾಯ್ತು. ಇದ್ರಲ್ಲಿ ಈಗ ಇನ್ನೊಂದು ವಿಷಯ ಹೇಳೋದಿದೆ ನಿಮಗೆಲ್ಲ, ತೋರಿಸ್ತೀನಿ ನೋಡಿ. ಈಗ ನೋಡ್ತಾ ಇರ್ಬೋದು, ಬಂದಿದ್ದ ಟೂರಿಸ್ಟ್ ಪ್ಲೇಸ್ನಲ್ಲಿ ಎಷ್ಟು ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ಲ ನೋಡಿ. ಇಲ್ಲೇ ಎಣ್ಣೆ ಹೊಡೆಯೋದು, ಬಾಟ್ಲುಗಳನ್ನೆಲ್ಲ ಇಲ್ಲೇ ಬಿಸಾಕೋದು, ಬಾಟ್ಲು ಒಡೆದೋಗಿ ಬಂದಂಥ ಪ್ರವಾಸಿಗರಿಗೆ ಕಾಲ್ಗಿಲ್ ಗೇಟ್ ಆದರೆ ಏನು ಮಾಡ್ತಾರೆ, ಯಾರು ಜವಾಬ್ದಾರರು? ಹಾಂ, ಮತ್ತು ಇಲ್ಲಿ ಪ್ರಾಣಿಗಳು, ಸಣ್ಣ ಪುಟ್ಟ ಪ್ರಾಣಿಗಳು, ಇಲ್ಲಿ ಸಾಕಿರುವಂಥ ಆಡು ಕುರಿಗಳೇ ಆಗಿರ್ಬೋದು, ಈ ಪೇ ಪೇಪರ್ಗಳು ಅವೆಲ್ಲ ತಿಂದು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಟೂರಿಸ್ಟ್ ಪ್ಲೇಸಲ್ಲಿ ಎಣ್ಣೆ ಹೊಡೆಯೋಕ್ಕೆಲ್ಲ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ಇವ್ರುಗಳಿಗೆ, ಬಂದವ್ರಿಗೆ, ಪ್ರವಾಸಿಗರಿಗೆ? ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಇದು ಸ್ವಲ್ಪ ಸುದ್ದಿ ಹೈ ಮಾಡಲೇಬೇಕು, ಕಾರಣ ಬಂದವ್ರಿಗೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ. ಟೂರಿಸ್ಟ್ ಪ್ಲೇಸ್ನಲ್ಲಿ ಹಿಂಗೆಲ್ಲ ಹಾಳು ಮಾಡ್ಕೊಂಡು ಪ್ಲೇಸ್ಗಳನ್ನ ಮಾಡಬಾರ್ದು.
ಇಲ್ಲಿ ನಾನು ಇಲ್ಲಿ ಒಂದೇ ಒಂದು ಜಾಗದಲ್ಲಿ ತೋರಿಸ್ತಾ ಇದ್ದೀನಿ, ನಾವು ಇಲ್ಲಿ ನಿಂತಿರುವಂಥ ಜಾಗದಲ್ಲಿ. ಇನ್ನು ಬೇರೆ ಕಡೆ ಎಲ್ಲ ತುಂಬಾ ಇದೆ ಈ ಥರ ಕೆಲಸಗಳು. ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಗೌರ್ಮೆಂಟ್ನವ್ರು ಕೂಡ ತಲೆ ಕೆಡಿಸ್ಕೋಬೇಕು, ಸ್ವಲ್ಪ ಸ್ಟ್ರಿಕ್ಟ್ ಮಾಡಬೇಕು. ಬಂದಿದ್ದ ಜಾಗದಲ್ಲಿ ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು ನಮ್ಮದು ಜವಾಬ್ದಾರಿ ಕೂಡ. ನಾವಿಲ್ಲಿ ಆಯಿಲ್ ಮಸಾಜು ಮಾಡ್ಸೋಕ್ಕೆ ಬರಲಿಲ್ಲ ಅಂದರೆ ಇವೆಲ್ಲ ನಮಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ನೋಡಿ ಎಷ್ಟು ಗಲೀಜಾಗಿ ಇಟ್ಕೊಂಡು, ಮತ್ತು ಬಂದವ್ರಿಗೂ ಕೂಡ ಜ್ಞಾನ ಇಲ್ಲ. ಇಲ್ಲೇ ಡ್ರಿಂಕ್ಸ್ ಮಾಡಿ ಇಲ್ಲೇ ಬಾಟ್ಲುಗಳನ್ನೆಲ್ಲ ಎಸ್ತಿ ಹಾಳು ಮಾಡಿಟ್ಟು ಹೋಗಿದ್ದಾರೆ ಜಾಗಗಳನ್ನ. ಇದು ನಾವು ಇಲ್ಲಿ ನೋಡ್ತಾ ಇರೋವಂಥದ್ದು ಇದೊಂದು ಜಾಗ ಅಷ್ಟೇ, ಇನ್ನು ಸುತ್ತ ಎಷ್ಟು ಜಾಗ ಇದೆ ಹೋಗುವಂಥ ಜಾಗ, ನೋಡುವಂಥದ್ದು. ಅಲ್ಲೆಲ್ಲ ಇದೇ ರೀತಿ ಮಾಡಿದ್ರೆ ಏನು ಮಾಡೋದು? ಇದೊಂದೇ ಜಾಗ ಅಂತಲ್ಲ, ಬೇರೆ ಜಾಗದಲ್ಲೂ ಕೂಡ ನಾವು ಪರಿಸರನ ಅಚ್ಚುಕಟ್ಟಾಗಿ ಇಟ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಮೊದಲು ನಾವು ಆ ಕರ್ತವ್ಯನ ಮರಿಬಾರ್ದು ಅಷ್ಟೇ. ಹೋಗಿದ್ದ ಜಾಗದಲ್ಲಿ ಬರೀ ಮೋಜು ಮಾಡ್ಕೊ ಬಂದ್ಬಿಡೋದಲ್ಲ. ಮೋಜು ಮಾಡೋದ್ರಲ್ಲೂ ಒಂದು ಲಿಮಿಟ್ ಅಂತ ಇರುತ್ತೆ. ಲಿಮಿಟ್ನ ದಾಟ್ ಕ್ರಾಸ್ ಆದರೆ ಸ್ವಲ್ಪ ಕಷ್ಟ. ನೋಡೋಣ, ಇವತ್ತಿಗೆ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.